ಸ್ವಲ್ಪ ಇದು ದೊಡ್ಡವು ಫಲಕ್ಕೆ ಬಂದಾವೆ ಇವು, ಅಂದಾಜು ಫಲಕ್ಕೆ ಬರ್ತವೆ. ಏನೋ ರೇಟು ಸ್ವಾಮಿ ಇವು?
ನೋಡಿ ಸರ್.
ಏನು ರೇಟ್ ದೇವರು ಇವು?
ಯಾವುದು? ಇದು 43 ಹೇಳ್ತೀವಿ.
43. ಅದು
ಅದು 38, ಅದು 42.
ಹಾಂ, ಎಷ್ಟು ವಯಸ್ಸು ಇವಕ್ಕೆ?
ಎಲ್ಲ ಒಂದು ವರ್ಷ ಒಂದೂವರೆ ವರ್ಷ ಒಳಗಡೆ.
ಒಂದು ವರ್ಷ ಒಂದೂವರೆ ವರ್ಷ. ಏನು ನಿನ್ನ ಹೆಸರು?
ನವೀನ್ ಕುಮಾರ್. ನವೀನ್ ಕುಮಾರ್.
ನವೀನ್ ಕುಮಾರ್.
ಹಂಗೆ ಜೊತೆ ಹೊರಟೋಗೋದು.
ಏನು ರೇಟ್ ಹೇಳ್ತವ್ರೆ?
ಜೊತೆ 48 ಹೇಳ್ತೀವಿ.
ಜೊತೆ 40.
48.
ಹೇಳು, ವ್ಯಾಪಾರ ಮಾಡು. ನೋಡಿ ಇಲ್ಲಿ ವ್ಯಾಪಾರ ಮಾಡ್ತವ್ರೆ, ಕೈ ಬೆಳ್ಳೆಲ್ಲ ಇಚ್ಕೊಂಡು.
ಹೇಳು. ಹಲೋ, ಹೇಳ್ತಾಗ 33.
ಏಯ್ ಮುಂಡ್ರ ಅಟ್ಲ.
ಬಿಡು ಬಿಡು ಬಿಡು.
ಹಾಂ ನೋಡಿ, ಇದೇ ಮಜಾ ಇರೋದು ಹಳ್ಳಿಯವ್ರದ್ದು.
ಇಡಿ ಇಡಿ ಆಡಿ ಇಡಿ.
ಯೂಟ್ಯೂಬರ ಸರ್? ಹೌದು ಸ್ವಾಮಿ. ಯೂಟ್ಯೂಬಾ? ಹೌದು ಸ್ವಾಮಿ. ಏನು ರೇಟ್ ದೇವ್ರು ಅದು?
ಮಾತಾಡ್ ಪರವಾಗಿಲ್ಲ.
ಏನು ರೇಟಪ್ಪ?
ರೈಟ್ ರೈಟ್.
ಇಲ್ಲೇ ಇದ್ದಾರೆ ಯಜಮಾನ್ರು. ಅವು ಅದು 38?
ಹಾಂ, 38.
ಇವು
ಇದೆಲ್ಲ 24, 23.
24, 23. ನೀವು ವ್ಯಾಪಾರಸ್ಥರ ಇಲ್ಲ ರೈತರ?
ವ್ಯಾಪಾರಸ್ಥರು.
ವ್ಯಾಪಾರ ಎರಡು
ವ್ಯಾಪಾರಸ್ಥರು ರೈತರು ಎರಡು ಸ್ವಾಮಿ.
ಎರಡು ಮಿಕ್ಸ್ ಅವರು.
ಸ್ವಾಮಿ.
ಅವರು ತತ್ತಾರೆ, ಮಾರ್ತಾರೆ, ಮನೆಗಿರೋ ಸಾಕ್ತಾರೆ.
ಹಾಂ ಹಾಂ, ಇವು ನೋಡಿ, ಇವು
ಇವರು ದೊಡ್ಡ ರೈತರು.
ಏನು ರೇಟ್ ದೇವರು ನಿಮ್ಮವು?
ಯಾವಣ?
ಇವು ಹಾಂ 90 ಎರಡು ಸೇರಿ
90,000 ಹೇಳ್ತೈತೆ. 90. ಹಾಂ
90,000 ಹೇಳ್ತಾರೆ. ವರ್ಷ ಆಗಿದೆ.
ಹಾಂ, ಅಷ್ಟೇ ವರ್ಷ ಆಗಿದೆ.
ಹಾಂ, 90 ಅಂದರೆ 90ಕ್ಕೆ ಹೋಗಲ್ಲ ನನ್ನ ತಿಳಿದ ಮಟ್ಟಿಗೆ.
ಇಲ್ಲಿ
ಹಾಂ, ಇದ್ದಾರೆ, ಓಡ್ತಾವ್ರೆ. ನೀವು ಬರ್ತೀರಾ ನೋಡಿ, ನೀವು ಬಂದ್ಬಿಟ್ರು, ಅವರು ಬಂದ್ಬಿಟ್ರು.
ಬರ್ತಾವ್ರೆ, ನೀವು ಬನ್ನಿ, ನೀವು ಬಂದ್ಬಿಡ್ರಿ.
ನಿಮ್ಮ ಹೆಸರೇನಾ?
MR Venkateshappa.
MR Venkatesh. ನಿಮ್ಮ
Thimmanna ಅಂತ,
ತಿಮ್ಮಣ್ಣ.
ತಮ್ಮ ಹೆಸರು?
ವೀರಭದ್ರ ಸ್ವಾಮಿ ಅಂತ ತಗೊಳ್ಳಿ.
ನಮಗೊಂದು ಕಡಲೆಕಾಯಿ ಕೊಡಿ ತಮ್ಮೆ. ಏ ಬೇಡ ಬೇಡ, ಅಷ್ಟು ಕೊಡ್ತೀವಿ, ಕೊಟ್ಟರಲ್ಲ ಸಾಕು.
ಅದಕ್ಕಿಂತ ಹೆಚ್ಚೆ ಸ್ವಾಮಿ ಕಡಲೆಕಾಯಿಗಳು
ಹಾಂ, ಒಳ್ಳೆ ಹಸುಗಳು, ರೇಟ್ ಜಾಸ್ತಿ ಹೇಳ್ತಾ ಇದೀಯ.
ಹಾಂ,
ಸ್ವಾಮಿ.
ಅಲ್ಲಿ ಸಾಕಿಲ್ಲ ನೀನು, ಮೇವು ಹಾಕಿಲ್ಲ.
ಇಲ್ಲ ಸರ್.
ಏ ನೋಡಲ್ಲಿ, ನನ್ಗೆ ಗೊತ್ತಾಗಲ್ವಾ?
ಇಲ್ಲ, ಅದು ಏನಾಗೈತೆ ಗೊತ್ತಾ, ಬೆಳಗ್ಗೆ ಸಂತೆಗೆ ಬಂದಾಗಿಂದ
ಏನಿಲ್ಲ ದೇವ್ರ, ಗೊತ್ತಾಗ್ಬಿಡುತ್ತೆ. ಒಂದ್ ದಿವ್ಸಕ್ಕೆ ಹಂಗೆ ಆಗ್ಬಿಡುತ್ತಾ?
ನಿಂತೇವೆ
ನೀನು ಒಳ್ಳೆ ಹೇಳ್ತೀಯ, ಸುಮ್ಮನೆ ಇರೋ. ಅಲ್ಲಿ ಗೊತ್ತಾಗುತ್ತಾ ಇದು ಮೇವು ಹಾಕಿಲ್ಲ ಅವರು ಸರಿಗೆ. ಹಾಂ ಹಾಂ, ಚೆನ್ನಾಗಿ ನೀರು ಕುಡಿಸ್ಕೊಂಬಾ ಹೋಗಿ. ಇದು ಸುಮಾರು ನೋಡಪ್ಪ, ಇದು ಏನು ರೇಟ್ ಅದೇವ್ರು?
ಅಣ್ಣ 33,000 ಹೇಳಿ.
33,000. ನೋಡ, ಇದಕ್ಕೆ ಸ್ವಲ್ಪ ಮೇವು ಚೆನ್ನಾಗಿ ಒಂದು ಅಷ್ಟಿಷ್ಟು ಸಾಕವ್ರೆ.
ಸ್ವಾಮಿ. ಇವು
ಏ ಅವು ಚಿಕ್ಕವು ಇನ್ನು.
ನಮ್ಮ ಅದಕ್ಕೆ
ನಿಮ್ಮವ ಏನು ರೇಟು?
ನೋಡಿ ಸ್ವಾಮಿ, ಇವೆರಡು ಜೊತೆ, ಇವೆರಡು ಜೊತೆ ಬಾರ ವಿಪ್ಲ.
ಹಾಂ, ಎರಡು ಜೊತೆ ಏನು ರೇಟು?
ಸರ್ 42 ಹೇಳ್ತೀನಿ.
42.
42 ಎರಡುನಾ? ಏ 4-5 ತಿಂಗಳ ಕರ ಇದು.
3 ತಿಂಗಳೊಂದು, 3.5 ತಿಂಗಳೊಂದು.
ಹಾಂ,
4-5 ತಿಂಗಳು ಆಗಿಲ್ಲ, 4-5 ತಿಂಗಳಾಗಿಲ್ಲ ನಾವ್ ಹೇಳ್ತಲ್ವಾ?
ಆಗಿಲ್ಲ. ಚೆನ್ನಾಗಿ ಹಾಲು ಕುಡ್ಸಿದೀಯ.
ಹಾ ನೋಡ್ರಿ, ಈಗ ಹೇಳಿದ್ರಲ್ಲ ಅದು ಈ ಪಾಯಿಂಟ್ ಒಪ್ಕೊಳ್ಳೋಣ.
ಹಾಂ ಹಾಂ ಅಪ್ಪ, ನಾನೊಬ್ಬ ರೈತಪ್ಪ.
ಅದೇ ಅದೇ ಅದೇ.
ಪ್ಯಾಂಟ್ ಶರ್ಟ್ ಹಾಕೊಂಬಂದ್ರೆ ರೈತ ಅಲ್ಲ.
ಆದ್ರೆ ಅವ್ರಿಗೆ ಗೊತ್ತಾಗೋದ್ರ ಬೆಲೆ ಏನು ಅಂತ.
ಹಾಂ, ಎಲ್ಲ ಎಲ್ಲ ಸುಟ್ಟಿದ್ಯಾ?
ನಮ್ಮ ಹೆಸರು ಸರ್? ಕೊಂಬು.
ಕೊಂಬು ಸುಟ್ಟಿದ್ಯಾ?
500 500 ಇಸ್ತಾ
ಬನ್ನಿ ನೋಡಿ, ಜರ್ಸಿ ಇದು. ಏನು ರೇಟಪ್ಪ ಇದು?
ಅಣ್ಣ 15,000 ಹೇಳ್ತೀರ ಅಣ್ಣ.
18.5. ಅದು
ಅದು 14,000 ಹೇಳಿದ್ದೆ.
ಯಜಮಾನ್ರು 4 ಹಿಡ್ಕೊಂಬಂದವ್ರೆ ಇವರು. 4 4 5. ಇದೇನು ರೇಟು?
ಅದು 29 ಹೇಳ್ತೀರಿ.
20.
9.
ಇದು 35.
ಅದು 35.
ನೋಡಿ, ವ್ಯಾಪಾರ ನಡೀತಾ ಇದೆ, ವ್ಯಾಪಾರ ಮಾಡ್ತಾವ್ರೆ.
ಓ ಏನು ಊರಿಗೆ ನಾನು ಉದ್ದಾರ ಯಾಕಂತ ಪಟ್ಕೊಂಡ ನಾನು.
ವ್ಯಾಪಾರ ತೊಗೊಂಬಿಟ್ಟಿದ್ದೀರಾ? ಇಲ್ಲ ವ್ಯಾಪಾರಕ್ಕ?
ಮಾರ.
ಏನು ರೇಟು?
72.
72. ಗಬ್ಬಾಗಿದೆಯಾ?
3 ತಿಂಗಳು ಹೇಳಿದ್ದಾರೆ, ಗ್ಯಾರಂಟಿ ಕೊಡೋದು.
ಹ್ಞೂ.
ಫಲ ಆದರೆ 1.5 ಲಕ್ಷ ಮೇಲೆ.
ಹಾಂ ಹಾಂ. ಅಲ್ಲಪ್ಪ, ನಿನ್ನ ಫೋಟೋ ಅಲ್ಲಮ್ಮ, ನಿನಗೆ ಬಾ. ಏನು ರೇಟ್ ಅಣ್ಣ ಇವು?
ಅಣ್ಣ.
ಇವು ಏನು ರೇಟ್ಗಳು?
ಹಾಂ, ಮೂರುನಾ?
ಏನು ರೇಟು?
ಈ ಮೂರುನ 1.20.
3 1.20 ಅಂತಾರೆ.
1.20. ಹಾಂ.
ಅವ್ರಿಗೆ ಹೇಳೋಕ್ಕಾಗಲ್ಲ, ಇಲ್ಲಿ ಬಾಪ ಹೇಳ್ತೀನಿ ನಾನು.
ಹ್ಞೂ ತಾಳಿ ಹಾಕು. ಹಾಂ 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 35,000.
ಆ ಲಾಸ್ಟ್ನಲ್ಲಿರೋದು ಎರಡಲ್ಲ 40,000, ಸೆಂಟ್ರಲ್ಲಿರೋದು ಇನ್ನು ಅಲ್ಲಿಲ್ಲ 35,000. ಇದು ಎರಡಲ್ಲ, ಇದು 35,000.
ಹಾಂ 35,000.
ಹಾಂ, ವೆಂಕಟೇಶಪ್ಪ ಅಂತ.
ತಮ್ಮ ಹೆಸರು? ವೆಂಕಟೇಶಪ್ಪ.
ಹಾಂ ಹಾಂ, ಹಂಗೆ ಅಟ್ಲ ಅಂತ ಅವಳು.
ವೆಂಕಟೇಶಪ್ಪ ಅವ್ರು ನೋಡಿ ಡೀಟೇಲ್ ಆಗಿ ಹೇಳಿದ್ರು. ರೈತರು ಗೊತ್ತಾಗಲ್ಲ ಪಾಪ, ಒಂದೇ ಸಲ ಹೋಲ್ಸೇಲ್ ಆಗಿ ಹೇಳ್ಬಿಡ್ತಾರೆ.
ಅಷ್ಟೇ. ಅದೇ ಅದೇ ಅವರು ಯೂಟ್ಯೂಬ್.
ನೀವೇನಿಲ್ಲಿ?
ಹಾಂ, ನಾವು ಇಲ್ಲೇ ಕರು ತಗೊಂಡ್ ಬಂದಿದ್ವಿ ಒಂದು ಮಾರಾಕ್ದ್ವಿ.
ಹಾಂ ಹಾಂ ಯಾವ ಊರು?
ಅದ್ರ ನಮ್ಮ ಗುರುತಿಯವರು ಮಾತಾಡ್ತಾ ಇದ್ವಿ. ಕೈವಾರ ನಮ್ಮದು. ಹ್ಞೂ,
ವ್ಯಾಪಾರ ಆಗಿದೆ. ಹಾಂ ಆಯ್ತು ಸ್ವಾಮಿ, ಬಂದೆ ಒಂದು ನಿಮಿಷ. ಸರಿ, ಗಾಡಿಗೆ ಹಾಕ್ತಾರ. ಬನ್ನಿ ಸ್ವಾಮಿ, ನಿಮ್ದು ಎಲ್ಲಿದೆ? ಹಾಂ, ಏನು ರೇಟ್ ಅಣ್ಣ?
22.5.
22.5. ತಮ್ಮ ಹೆಸರು? ನವೀನ್. ಒಂದೇನ ತಂದಿರೋದಾ? ಎರಡು ತಂದವ್ರಂತ. ಏ ಹೊಡ್ಕೊಂಡು ಹೊಡೋದ್ರು ಅವರು. ಏ ತಾಳಣ್ಣ ಒಂದು ನಿಮಿಷ, ಅವ್ರೇನೋ ವಿಡಿಯೋ ಮಾಡೋಣ ಅಂತ. ಏ ತಾಳ್ ಸ್ವಾಮಿ, ಒಂದು ನಿಮಿಷ ತಾಳ್ ಸ್ವಾಮಿ, ತೊಗೊಂಡಿದ್ದೀನಾ? ಅಣ್ಣ ನಿನಗೆ ಬೇಕು.
ನೀಕೇನಾ ಬಸ್ಪ?